ಪ್ರತಿಯೊಂದು ಯೌವನಸ್ಥರು ಮೂರ್ಛೆ ಹೋಗದಂತೆ, ಪ್ರಲಾಪ 2:19 ಪ್ರಕಾರ ನಿಮ್ಮ ಮಕ್ಕಳು ಮೂರ್ಛೆ ಹೋಗದಂತೆ ನಿಮ್ಮ ಮಕ್ಕಳ ವಿಷಯದಲ್ಲಿ ಮಧ್ಯರಾತ್ರಿಯಲ್ಲಿ ಆಕಾಶ ಕಡೆ ಕೈಗಳೆತ್ತಿ ಪ್ರಾರ್ಥನೆ ಮಾಡ್ರಿ ಅಂತೇಳಿ ದೇವ್ರು ಹೇಗೆ ಹೇಳಿದೆನೋ, ಈಗ ಗೊತ್ತೇ ಹಿಡಿದು ನೀವು ಪ್ರಾರ್ಥನೆ ಸ್ಟಾರ್ಟ್ ಮಾಡು, ನಿನ್ನ ಮಕ್ಕಳು ಮೂರ್ಛೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ನಿನಗೆ ಒಂದು ಮಗು ಇದ್ದಿರ್ಬೋದು, ಎರಡು ಮಕ್ಕಳು ಇದ್ದಿರ್ಬೋದು, ಅಥವಾ 3-4 ಮಕ್ಕಳು ಇದ್ದಿರ್ಬೋದು, ನಿನ್ನ ಮಕ್ಕಳು ಹಾಳಾಗ್ಲಿಕ್ಕೆ ಅವಕಾಶ ಇಲ್ಲ. ಆ ದಿನ ಪ್ರವಾದಿ ಮುಖಾಂತರ ಹೇಳಿರ್ತಕ್ಕಂಥ ಮಾತು ದೇವರು ಇದನ್ನು ನೆರವೇರಿಸಲು ತನ್ನ ಪ್ರೇರೆ. ಅದಕ್ಕಾಗಿ ನೀವು ಪ್ರಾರ್ಥನೆ ಮಾಡು. ನೀವು ಪ್ರಾರ್ಥನೆ ಮಾಡುವಾಗ ದೇವರು ನಿನ್ನ ಮಕ್ಕಳನ್ನು ಸಂರಕ್ಷಿಸ್ತಾನೆ ಪ್ರೇರೆ. ನಿನ್ನ ಮಕ್ಕಳು ದೇವರ ಕೈಯಲ್ಲಿ ಇಟ್ಕೊಂಡು ಆ ಮಕ್ಕಳು ಎಲ್ಲ ಥರ ಕೇಡಿನ ತಪ್ಪಿಸಿ ರಕ್ಷಿಸ್ತಾನೆ ಪ್ರೇರೆ. 2025ರಲ್ಲಿ ಅನೇಕ ಒಂದು ಯೌವನಸ್ಥಳು, ಅನೇಕ ಒಂದು ಯೌವನಸ್ಥನು ಮರಣಕ್ಕೆ ತುತ್ತಾಗ್ಲತ್ತಾರ ಪ್ರೇಯರೇ. ದೇವರಿಂದ ದೂರ ಆಗಿರ್ತಕ್ಕಂಥ ಪ್ರತಿಯೊಂದು ಯೌವನಸ್ಥನು ಮರಣಕ್ಕೆ ತುತ್ತಾಗ್ಲತ್ತಾನ ಪ್ರೇಯರೇ. ಪ್ರತಿಯೊಂದು ಯೌವನಸ್ಥರು ಮರಣಕ್ಕೆ ತುತ್ತಾಗ್ಲತ್ತಾರ ಪ್ರೇಯರೇ. ಅಯ್ಯ ದೇವಾ, ನಿನಗೆ ಸ್ತೋತ್ರ ಸಲ್ಲಿಸ್ತೇವಯ್ಯ. ಯೌವನಸ್ಥರು ನಿನಗೆ ಬೇಕಯ್ಯ, ಯೌವನಸ್ಥರು ನಿನಗೆ ಬೇಕಯ್ಯ. ಯೌವನಸ್ಥರಿಲ್ಲದೆ ಯುದ್ಧಗಳನ್ನು ಜಯಿಸ್ಲಿಕ್ಕಾಗಲ್ಲ. ಯೌವನಸ್ಥರನ್ನು ದೇವರೇ ತಪ್ಪಿಸಯ್ಯ, ಪಾಪದಿಂದ, ದ್ರೋಹದಿಂದ, ಅಪರಾಧದಿಂದ, ನೀಚತನ ಕಾರ್ಯದಿಂದ ತಪ್ಪಿಸ ಯೌವನಸ್ಥರನ್ನು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಯೌವನಸ್ಥರ ಮೇಲೆ ನಮ್ಮ ದೃಷ್ಟಿ ಇಡಪ್ಪ. ನಮ್ಮ ಬೀದರ್ ಡಿಸ್ಟಿಕ್ ಮೇಲೆ ನಿಮ್ಮ ಯೌವನಸ್ಥರನ್ನು ದೃಷ್ಟಿ ಇಡಪ್ಪ ಕರ್ತಾನೆ. ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಯೌವನಸ್ಥರ ಮೇಲೆ ನಿಮ್ಮ ದೃಷ್ಟಿ ಇಡಯ್ಯ. ಯೌವನಸ್ಥರು ನಿನ್ನ ಒಂದು ಸ್ವತ್ತವಾಗಿದ್ದಾರೆ ಕರ್ತಾನೆ. ಅಯ್ಯ, ನಿನಗೆ ಸ್ತೋತ್ರವಾಗಲಿ. ನಿನ್ನೊಂದು ಅದ್ಭುತ ಶಕ್ತಿ ಪ್ರತಿಯೊಂದು ಯೌವನಸ್ಥನು ಯೌವನಸ್ಥರು ಕಂಡುಕೊಳ್ಬೇಕಪ್ಪ. ನಿನಗೆ ಮಹಿಮೆ ಆಗಲಿ ಕರ್ತಾನೆ. ನಮ್ಮ ಸಭೆದಲ್ಲಂತೂ ಯಾರು ಯೌವನಸ್ಥನು ಕಳೆದೋಗ್ಲಕ್ಕೆ ಅವಕಾಶ ಇಲ್ಲ ಕರ್ತಾನೆ. ಯಾವ ಯೌವನಸ್ಥರು ಕಳೆದೋಗ್ಲಕ್ಕೆ ಅವಕಾಶ ಇಲ್ಲ ಕರ್ತಾನೆ. ಯೌವನಸ್ಥರು ಪಾಪ, ದ್ರೋಹ, ಅಪರಾಧದಲ್ಲಿ ಬಿದ್ದೋಗ್ಲಕ್ಕೆ ಅವಕಾಶ ಇಲ್ಲ ಕರ್ತಾನೆ. ಯಾರಾದರೂ ಬಿದ್ದಿದ್ದರೆ ಕರ್ತಾನೆ, ಅವ್ರಿಗೆ ಮೇಲಕ್ಕೆ ಎತ್ತಯ್ಯ, ಅವ್ರಿಗೆ ಮೇಲಕ್ಕೆ ಎತ್ತು ಕರ್ತಾನೆ. ನಿನ್ನ ಒಂದು ಅಮೂಲ್ಯ ರಕ್ತದಿಂದ ಅವರನ್ನು ತೊಳೆದು ನೀನು ಶುದ್ಧೀಕರಿಸಯ್ಯ. ಒಬ್ಬರು ಇಬ್ಬರು ಮಕ್ಕಳು ಹರಂದ್ರ ಆ ಮಕ್ಕಳ ವಿಷಯವಾಗಿ ಚಿಂತಿಸ್ರಿ. ಆ ಮಕ್ಕಳ ವಿಷಯವಾಗಿ ಪ್ರತಿದಿನ ಮಧ್ಯರಾತ್ರಿಯಲ್ಲಿದ್ದು ದಯಮಾಡಿ ನಾನು ನಿಮಗೆ ಕೈ ಜೋಡಿಸ್ತೆ, ಮಧ್ಯರಾತ್ರಿಯಲ್ಲಿದ್ದು ನಿಮ್ಮ ಮಕ್ಕಳ ವಿಷಯವಾಗಿ ನೀವು ಪ್ರಾರ್ಥನೆ ಮಾಡಬೇಕೆಂಬುದಾಗಿ ನಾನು ನಿಮ್ಮಲ್ಲಿ 100% ನಾನು ವಿನಂತಿಸ್ತೆ. ಮದುವೆ ಆಗಿರ್ಬೋದು ಅಥವಾ ಆಗಿಲ್ಲೇನೋ, ಯಾಕಂದರೆ ನಿಮ್ಮ ಮಕ್ಕಳು ಯಾರೂ ಮೂರ್ಛೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮಕ್ಕಳು ದೇವರು ಸ್ವತ್ತಾಗಿದ್ದಾರ. ನಿಮ್ಮ ಮಕ್ಕಳ ವಿಷಯವಾಗಿ ಚಿಂತಿಸ್ರಿ, ಸ್ವಲ್ಪ ಹೊತ್ತಿಗೆ ಚಿಂತಿಸಿ ಮಧ್ಯರಾತ್ರಿಯಲ್ಲಿ ನಿಮ್ಮ ಮಕ್ಕಳಿಗೋಸ್ಕರ ನೀವು ಪ್ರಾರ್ಥನೆ ಮಾಡಬೇಕೆಂಬುದಾಗಿ ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ. ಪ್ರಲಾಪಗಳು 2:19 ವಚನದಲ್ಲಿ ನೋಡ್ತೇವೆ ಸ್ಪಷ್ಟವಾಗಿ. ನಾನು ಓದ್ತೇನೆ, ನನ್ನಿಂದ ನೀವು ಕೂಡ ಓದ್ರಿ. ರಾತ್ರಿಯ ಒಂದೊಂದು ಜಾವದ ಆರಂಭದಲ್ಲಿ ಎದ್ದೆದ್ದು ಗೋಳಾಡಿರಿ, ನಿಮ್ಮ ಹೃದಯ ಸಾರವನ್ನು ನೀರನ್ನು ಎಂಬಂತೆ ಕರ್ತನ ಸಮ್ಮುಖದಲ್ಲಿ ಒಯ್ದು ಬಿಡಿರಿ. ಪ್ರತಿಯೊಂದು ಬೀದಿಯ ಕೋಣೆ ಕೋಣೆಯಲ್ಲಿ ಹಸುವೆಯಿಂದ ಮೂರ್ಛೆ ಹೋಗಿರುವ ನಿಮ್ಮ ಮಕ್ಕಳ ಪ್ರಾಣವನ್ನು ಉಳಿಸಬೇಕೆಂದು ಕೈ ಎತ್ತಿ ಪ್ರಾರ್ಥಿಸಿರಿ. ಈ ವಾಕ್ಯ ನಿಮ್ಮೆಲ್ಲರ ಜೀವಿತಕ್ಕೆ ಹೇರಳವಾಗಿ, ಆಶೀರ್ವಾದಕರವಾಗಿ, ಲಾಭಕರವಾಗಿ, ಫಲಕರವಾಗಿ ಮಾರ್ಪಡಲಿ. ಮತ್ತು ಯೌವನಸ್ಥರೇ, ನಿಮ್ಮ ತಾಯಿ ತಂದೆಗೆ ಅಧೀನವಾಗಿರ್ರಿ, ಸಭೆಗೆ ಅಧೀನವಾಗಿರ್ರಿ, ಸೇವಕರಿಗೆ ಅಧೀನವಾಗಿರ್ರಿ. ಮೂರ್ಛೆ ಹೋಗ್ಲಕ್ಕೆ ನಿಮ್ಗೆ ಅವಕಾಶ ಇಲ್ಲ. ನಿಮ್ಗೆ ರಕ್ಷಣೆ ಇಲ್ಲಂದ್ರೆ ಕಮ್ ಸಮಯದಲ್ಲಿ ರಕ್ಷಣೆ ಹೊಂದುವಾಗ ಪ್ರಯತ್ನ ಪಡ್ರಿ. ದೇವರ ಪಾದ ಸನ್ನಿಧಿಯಲ್ಲಿರ್ರಿ. ದೇವರ ಪಾದ ಸನ್ನಿಧಿಯಲ್ಲಿ ನೀವಿದ್ದಾಗ ಯೌವನಸ್ಥರೇ, ಯೌವನಸ್ಥಳೇ, ನಿಮ್ಮ ಜೀವಿತ, ನಿಮ್ಮ ಹೃದಯ ಕಟ್ಕೊಳ್ಳೋಕೆ ಒಂದು ಅವಕಾಶ. ಯೌವನಸ್ಥನು ಯಾವ ರೀತಿ ಶುದ್ಧನಾತನಂದ್ರೆ ಆತನ ವಾಕ್ಯದ ಅನುಸಾರವಾಗಿ. ಅದಕ್ಕೆ ಯೌವನಸ್ಥರು ಯಾಕೆ ಮೂರ್ಛೆ ಹೋಗ್ಲತ್ತಾರೆ ಎಂಬುದು ನೋಡುವಾಗ ಲೋಕ ರೀತಿಯಾಗಿ ನಿಮಗೆ ಫೋನ್ ಬಳಕೆ ಮಾಡೋಕೆ ದೇವ್ರು ಕೊಟ್ಟನು, ಒಳ್ಳೇದು ಮಾಡೋದಕ್ಕೆ ದೇವ್ರು ನಿಮಗೆ ಫೋನ್ ಕೊಟ್ಟನು. ಆದರೆ ನೀವು ಅದರಲ್ಲಿ ಕೆಟ್ಟದ್ದು ಮಾಡ್ಲಿಕ್ಕೆ ಅವಕಾಶ ನಿಮಗಿಲ್ಲ. ಕೆಟ್ಟ ಪ್ರಭಾವವನ್ನು ನೋಡ್ಲಿಕ್ಕೆ ಅವಕಾಶ ಇಲ್ಲ. ಕೆಟ್ಟ ಭಾವಚಿತ್ರಗಳನ್ನು ನೋಡ್ಲಿಕ್ಕೆ ನಿಮ್ಗೆ ಅವಕಾಶ ಚಾನ್ಸ್ ಇಲ್ಲ. ಇದರಿಂದ ನೀವು ಕೆಟ್ಟ ಹೋಗ್ಲಿಕ್ಕೆ ಅವಕಾಶ ಇದೆ. ನೀವು ಕೆಟ್ಟ ಹೋದ್ರಿ ಅಂದ್ರೆ ದೇವರು ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಯಾಕಂದರೆ ದೇವರು ನಿಮ್ಮ ಹೃದಯದಲ್ಲನ, ಈ ಹೃದಯವನ್ನು ಒಂದು ವೇಳೆ ನೀವು ಕೆಡಿಸ್ಕೊಂಡಿದ್ರೆ ದೇವರು ನಿಮ್ಮ ಹೃದಯದಲ್ಲಿರಲ್ಲ, ಮರಣಕ್ಕೆ ತುತ್ತಾಯ್ತಕ್ಕಂಥರಾಗಿದ್ದೀರಿ. ಭಯಂಕರವಾಗಿರ್ತಕ್ಕಂಥ ಇದು ಒಂದು ಈ ವರ್ಷದಲ್ಲಿ ಒಂದು ಪ್ರಬೋಧನೆ. ದೇವರು ನಂಗೆ ಪದೇ ಪದೇ ಎಚ್ಚರಿಸ್ಲತ್ತ. ದೇವರು ಪದೇ ಪದೇ ನನಗೆ ಎಚ್ಚರಿಸ್ಲತ್ತನ. ಅದಕ್ಕಾಗಿ ನಾನು ನಿಮ್ಮನ್ನು ಕೈ ಜೋಡಿಸ್ಕೊಳ್ತೆ. ಯೌವನಸ್ಥರೇ, ಯೌವನಸ್ಥಳೇ, ಮೂರ್ಛೆ ಹೋಗ್ಬೇಡ್ರಿ. ತಾಯಿ ತಂದೆಗಿರ್ತಕ್ಕಂಥ ನೀವು ನಿಮ್ಮ ಮಕ್ಕಳಿಗೋಸ್ಕರ ಚಿಂತಿಸ್ರಿ, ಪ್ರಾರ್ಥಿಸ್ರಿ. ಮಧ್ಯರಾತ್ರಿಯಲ್ಲಿ ನಿಮ್ಮ ಮಕ್ಕಳಿಗೋಸ್ಕರ ಪ್ರಾರ್ಥಿಸ್ರಿ. ಒಂದು ಹೆತ್ತಂಥ ಮಕ್ಕಳಿಗೆ ನಾವು ಕಳ್ಕೊಂಡೆ ಅಂದ್ರೆ ಅದಕ್ಕಿಂತ ದುಃಖಕರವಾಗಿರ್ತಕ್ಕಂಥ ದಿನಗಳು ಯಾವುದೂ ಇಲ್ಲ. ದುಃಖಕರ ದಿನಗಳು ಯಾವುದೂ ಇಲ್ಲ ಪ್ರಿಯರೇ. ಅದಕ್ಕೆ ದೇವರು ನಮ್ಮನ್ನು ಎಚ್ಚರಿಸ್ಲತ್ತನ್. ಆ ದಿನ ಪ್ರಲಾಪಗಳು ಬರೆದಂಥ ಒಂದು ಪ್ರವಾದಿ ಮುಖಾಂತರವಾಗಿ ದೇವರು ಆ ದಿನ ಬರೆದಿಟ್ಟನ. ಅದು ಪ್ರವಾದನೆ ದೇವರು ನೆರವೇರಿಸ್ಲತ್ತನ್ರಿ. ಸತ್ಯವೇದದಲ್ಲಿ ಇರ್ತಕ್ಕಂಥ ಪ್ರವಾದನೆ ಒಂದೂ ಹಾಳಾಗಿಲ್ಲ. ಎಲ್ಲ ಥರ ಪ್ರವಾದನೆಗಳು ನೆರವೇರ್ಯವ. ಇವು ಪ್ರವಾದನೆಗಳು ನೆರವೇರ್ತಕ್ಕಂಥವಾಗಿ ಇರೋದಕ್ಕೆ ನಿಮ್ಮ ಮಕ್ಕಳಿಗೆ ದೇವರು ರಕ್ಷಿಸ್ತಾನೆ, ನಿಮ್ಮ ಮಕ್ಕಳಿಗೆ ದೇವರು ಕಾಪಾಡ್ತಾನೆ. ಯಾಕಂದರೆ ಮೊದಲು ಮ್ಯಾಲ ಹೇಳಿರ್ತಕ್ಕಂಥ ವಚನ, ಒಂದೊಂದು ರಾತ್ರಿ ಜಾವದಲ್ಲಿ ಆರಂಭದಲ್ಲಿ ಎದ್ದೆದ್ದು ಗೋಳಾಡ್ರಿ ನಿಮ್ಮ ಮಕ್ಕಳಿಗೋಸ್ಕರ. ಚಿಂತಿಸ್ರಿ, ಪ್ರಾರ್ಥನೆ ಮಾಡ್ರಿ, ಆಕಾಶ ಕಡೆ ಕೈಗಳೆತ್ತರಿ, ನೀರನ್ನ ಎಂಬಂತೆ ಕಣ್ಣೀರು ಸುರಿಸ್ರಿ ದೇವ್ರ ಮುಂದೆ. ನಿಮ್ಮ ಮಕ್ಕಳ ಜೀವಿತ ಅದ್ಭುತವಾಗಿ ಕಟ್ತಾನೆ ಪ್ರಿಯರೇ. Hallelujah, hallelujah.
ಅದಕ್ಕೆ ನಾನು ಪ್ರಾರ್ಥಿಸಯ್ಯ, ಪ್ರತಿಯೊಂದು ಯೌವನಸ್ಥರನ್ನು ಪರಿಶುದ್ಧವಾಗಿ ಮಾರ್ಪಡಿಸಲು ಕರ್ತನೆ. ನಿಮ್ಮ ಅಮೂಲ್ಯ ರಕ್ತದಿಂದ ಇವರೆಲ್ಲರನ್ನ ತೊಳೆದು ಶುದ್ಧೀಕರಿಸಿ ಇವ್ರ ಜೊತೆ ಹೊಸ ಒಡಂಬಡಿಕೆ ಮಾಡಿಕೊಂಡು ಇವರನ್ನು ನೀನು ರಕ್ಷಿಸಯ್ಯ. ವಾಕ್ಯದ ಅನುಸಾರವಾಗಿ ಅದ್ಭುತವಾಗಿ ನನಗೆ ನಮ್ಮೆಲ್ಲರಿಗೂ ಮಾತಾಡಿದೆಯಾ. ಈ ವಾಕ್ಯ ನಮ್ಮೆಲ್ಲರ ಜೀವಿತದಲ್ಲಿ ಆಶೀರ್ವಾದಕರವಾಗಿ, ಲಾಭಕರವಾಗಿ, ಫಲಕರವಾಗಿರಲಿ ಕರ್ತನೆ. ತಿರುಗಿ ನೀನು ಒಂದು ಅದ್ಭುತ ಶಕ್ತಿ ನಾವು ನೋಡುವ ಹಾಗೆ ಕೂಡ ನಮ್ಮನ್ನು ಸಹಕರಿಸಯ್ಯ. ಇವಾಗ ಸಮಯದಲ್ಲಿ ನಮ್ಮೆಲ್ಲರ ಆತ್ಮ, ಪ್ರಾಣ, ಶರೀರ ನೆಸ್ತಕೊಪ್ಪಿಸಿಕೊಟ್ಟಿದ್ದೆವು ಕರ್ತನೆ. ವಾಕ್ಯದೊಟ್ಟಿಗೆ ಅದ್ಭುತವಾಗಿ ಮಾತಾಡೋಕ್ಕೆ ನೀನು ಸ್ತೋತ್ರ ಸಲ್ಲಿಸ್ತಾ ನಜರತ್ ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥಿಸಿ ನಮ್ಮ ರಕ್ಷಕ. ಆಮೇನ್, ಆಮೇನ್, ಆಮೇನ್.